ಇಂತಹ ಜನರು ನರಕಕ್ಕೆ ಹೋಗುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಹಿಂದೂ ಧರ್ಮದ ಎಲ್ಲ ಪುರಾಣಗಳಲ್ಲಿ ಗರುಡ ಪುರಾಣಕ್ಕೆ ಪ್ರಮುಖ ಸ್ಥಾನವಿದೆ. ಗರುಡ ಪುರಾಣವು ಜೀವನದ ವಿವಿಧ ಅಂಶಗಳ ವಿವರವಾದ ವಿವರಣೆಯನ್ನು ಒಳಗೊಂಡಿದೆ. ಈ ಪಠ್ಯವನ್ನು ಕೇಳುವುದರಿಂದ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ. ಗರುಡ ಪುರಾಣವು ಜೀವನ, ಸಾವು ಮತ್ತು ಮರಣದ ನಂತರ ಜೀವನದ ವಿವಿಧ ಅಂಶಗಳ ವಿವರವಾದ ವಿವರಣೆಗಳಿಗೆ ಹೆಸರುವಾಸಿಯಾಗಿದೆ. ಗರುಡ ಪುರಾಣದಲ್ಲಿ ಮರಣದ ನಂತರ ಆತ್ಮದ ಪ್ರಯಾಣ, ಕರ್ಮಗಳ ಫಲಗಳು ಮತ್ತು ಸ್ವರ್ಗ ಹಾಗೂ ನರಕ ಈ ಎಲ್ಲ ವಿಷಯಗಳನ್ನು ಬಹಳ ವಿವರವಾಗಿ ವಿವರಿಸಲಾಗಿದೆ. ಗರುಡ ಪುರಾಣ ಪ್ರಕಾರ ಯಾವ ರೀತಿಯ ಜನರು ನರಕಕ್ಕೆ ಹೋಗುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಎಂಬ ಬಗ್ಗೆ ಮಾಹಿತಿ ತಿಳಿಸಲಾಗಿದೆ. ಮನುಷ್ಯನು ತನ್ನ ಸ್ವಂತ ಕರ್ಮಗಳ ಫಲವನ್ನು ಮಾತ್ರ ಪಡೆಯುತ್ತಾನೆ. ನೀವು ಯಾವುದೇ ಕರ್ಮಗಳನ್ನು ಮಾಡಿದರೂ ಮರಣದ ನಂತರ ಅದಕ್ಕೆ ತಕ್ಕಂತೆ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಒಳ್ಳೆಯ ಕೆಲಸ ಮಾಡುವವರಿಗೆ ಒಳ್ಳೆಯ ಫಲ ಸಿಗುತ್ತದೆ ಮತ್ತು ಕೆಟ್ಟ ಕೆಲಸ ಮಾಡುವವರಿಗೆ ನರಕದಲ್ಲಿ ಸ್ಥಾನ ಸಿಗುತ್ತದೆ. ಪಾಪಗಳಿಗೆ ಅನುಗುಣವಾಗಿ ಶಿಕ್ಷೆ. ನಿಮ್ಮ ಜೀವನದಲ್ಲಿ ನೀವು ಮಾಡುವ ಯಾವುದೇ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳಿಗೆ ಲೆಕ್ಕ ಹಾಕಲಾಗುತ್ತದೆ ಮತ್ತು ಮರಣಾನಂತರ ನೀವು ಖಂಡಿತವಾಗಿಯೂ ಅವುಗಳ ಫಲವನ್ನು ಪಡೆಯುತ್ತೀರಿ. ಇದನ್ನು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಗರುಡ ಪುರಾಣವು ಹಿಂದೂ ಧಾರ್ಮಿಕ ಗ್ರಂಥದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾಗಿದೆ. ಇದರಲ್ಲಿ ಹುಟ್ಟಿನಿಂದ ಮರಣ, ಸ್ವರ್ಗ, ನರಕ, ಯಮಲೋಕ, ಪುನರ್ಜನ್ಮ, ಅವನತಿ ಇತ್ಯಾದಿಗಳನ್ನು ವಿವರವಾಗಿ ವಿವರಿಸಲಾಗಿದೆ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಮರಣದ ನಂತರ ಕೆಟ್ಟ ಕೆಲಸಗಳನ್ನು ಮಾಡುವವರ ಆತ್ಮಗಳು ನೇರವಾಗಿ ನರಕಕ್ಕೆ ಹೋಗುತ್ತವೆ ಮತ್ತು ಇಲ್ಲಿ ಅವರಿಗೆ ಎಂತಹ ಶಿಕ್ಷೆಯನ್ನು ನೀಡಲಾಗುತ್ತದೆ ಎಂದರೆ ಅದನ್ನು ಕೇಳುತ್ತಿದ್ದಂತೆ ನಿಮ್ಮ ಆತ್ಮವು ನಡುಗುತ್ತದೆ. ಗರುಡ ಪುರಾಣವು ಮುಖ್ಯವಾಗಿ ಹದಿನಾರು ನರಕಗಳ ಬಗ್ಗೆ ವಿವರಿಸುತ್ತದೆ. ಈ ಹದಿನಾರು ನರಕಗಳಲ್ಲಿ ಒಬ್ಬ ವ್ಯಕ್ತಿಯು ಮಾಡಿದ ಪಾಪಗಳಿಗೆ ಅನುಗುಣವಾಗಿ ಶಿಕ್ಷೆಯನ್ನು ಪಡೆಯುತ್ತಾನೆ. ಗರುಡ ಪುರಾಣವು ಹೇಳುವಂತೆ ಯಾರಾದರೂ ಸತ್ತಾಗ ಯಮದೂತರು ಅವನ ಆತ್ಮವನ್ನು ಯಮರಾಜನ ಆಸ್ಥಾನಕ್ಕೆ ಕರೆದೊಯ್ಯುತ್ತಾರೆ ಮತ್ತು ಚಿತ್ರಗುಪ್ತನು ಅವನ ಕಾರ್ಯಗಳ ಖಾತೆಯನ್ನು ಪ್ರಸ್ತುತಪಡಿಸುತ್ತಾನೆ. ಇದಾದ ನಂತರ ಅವನ ಕರ್ಮಗಳ ಪ್ರಕಾರ ಅವನಿಗೆ ಶಿಕ್ಷೆ ಏನೆಂದು ನಿರ್ಧರಿಸಲಾಗುತ್ತದೆ. ಆದ್ದರಿಂದ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಯಾವಾಗಲೂ ಸತ್ಯವನ್ನೇ ಮಾತನಾಡಬೇಕು ಮತ್ತು ಯಾರಿಗೂ ಕೆಟ್ಟದ್ದನ್ನು ಮಾಡಬಾರದು. ಪ್ರೀತಿ ಪಾತ್ರರಿಗೆ ದ್ರೋಹ ಮಾಡುವವರಿಗೆ. ಗರುಡ ಪುರಾಣದ ಪ್ರಕಾರ ತಮ್ಮ ಪ್ರೀತಿ ಪಾತ್ರರಿಗೆ ದ್ರೋಹ ಮಾಡುವವರಿಗೆ ಮತ್ತು ಸ್ನೇಹಿತರನ್ನು ವಂಚಿಸುವ ಮತ್ತು ಜೀವನದಲ್ಲಿ ವಂಚನೆ ಮಾಡುವ ಜನರು ನರಕಕ್ಕೆ ಹೋಗುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ.
ಬರೀ ಸುಳ್ಳು ಹೇಳುವವರು ಅಲ್ಲದೆ ಗರುಡ ಪುರಾಣದ ಪ್ರಕಾರ ಸುಳ್ಳು ಹೇಳುವವರು, ದೇವರ ಹೆಸರಿನಲ್ಲಿ ಸುಳ್ಳು ಪ್ರಮಾಣ ಮಾಡುವವರು ಮತ್ತು ದೇವರ ಹೆಸರಿನಲ್ಲಿ ಸುಳ್ಳು ಹೇಳುವವರನ್ನು ಯಾರೂ ನರಕಕ್ಕೆ ಹೋಗುವುದನ್ನು ತಡೆಯಲು ಸಾಧ್ಯವಿಲ್ಲ. ಸುಳ್ಳು ಹೇಳುವವರಿಗೆ ನರಕದಲ್ಲಿ ಪ್ರತ್ಯೇಕ ಶಿಕ್ಷೆಯ ಅವಕಾಶವಿದೆ. ನೀವು ಸುಳ್ಳು ಹೇಳಿ ಹಲವು ಬಾರಿ ತಪ್ಪಿಸಿಕೊಂಡಿರಬಹುದು, ಆದರೆ ನೀವು ಶಾಶ್ವತವಾಗಿ ತಪ್ಪಿಸಿಕೊಂಡಿದ್ದೀರಿ ಎಂದು ಎಂದಿಗೂ ಭಾವಿಸಬೇಡಿ. ಬದಲಿಗೆ ಯಮರಾಜನ ಆಸ್ಥಾನದಲ್ಲಿ ಇದಕ್ಕೆ ನೀವು ಹೊಣೆಗಾರರಾಗುವಿರಿ. ಯಮರಾಜನ ಆಸ್ಥಾನದಲ್ಲಿ ಸುಳ್ಳು ಹೇಳುವವರಿಗೆ ಖಂಡಿತ ಶಿಕ್ಷೆಯಾಗುತ್ತದೆ. ಸುಳ್ಳು ಹೇಳುವವರನ್ನು ತಪ್ಪದೆ ನರಕಕ್ಕೆ ಕಳುಹಿಸಲಾಗುತ್ತದೆ. ಈ ನರಕದಲ್ಲಿ ಸುತ್ತಲೂ ಬೆಂಕಿ ಉರಿಯುತ್ತದೆ ಮತ್ತು ಬಿಸಿ ಎಣ್ಣೆ ಮತ್ತು ಕಬ್ಬಿಣದ ಪುಡಿಯನ್ನು ಒಳಗೊಂಡಿರುವ ಬಿಸಿ ಪಾತ್ರೆಗಳಿವೆ ಎಂದು ಹೇಳಲಾಗುತ್ತದೆ. ಸಾವಿನ ಸಂದೇಶವಾಹಕರು ಪಾಪಿ ಆತ್ಮಗಳನ್ನು ಈ ಬಿಸಿ ಪಾತ್ರೆಯೊಳಗೆ ಮುಖ ಕೆಳಗೆ ಮಾಡಿ ಎಸೆಯುತ್ತಾರೆ. ಹಿರಿಯರು ಮತ್ತು ಮಹಿಳೆಯರನ್ನು ಅವಮಾನಿಸಿದರೆ, ತಂದೆ ತಾಯಿ, ಹಿರಿಯರು ಮತ್ತು ಸಂಬಂಧಿಕರನ್ನು ಅವಮಾನಿಸುವ ಜನರು ಮರಣದ ನಂತರ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಮಹಿಳೆಯರನ್ನು ಶೋಷಿಸುವ ಮತ್ತು ಅವಮಾನಿಸುವವರು ನರಕದ ಅತ್ಯಂತ ಭಯಾನಕ ಹಿಂಸೆಗೆ ಒಳಗಾಗುತ್ತಾರೆ. ಧರ್ಮವನ್ನು ಟೀಕಿಸುವವರಿಗೆ ಧರ್ಮವನ್ನು ಟೀಕಿಸುವವರಿಗೆ ನರಕದಲ್ಲಿ ಸ್ಥಾನ ಸಿಗುತ್ತದೆ. ಹೌದು, ದಾನದ ಹೆಸರಿನಲ್ಲಿ ಪ್ರದರ್ಶನ ಮಾಡುವವರು ಸಹ ನರಕಕ್ಕೆ ಹೋಗಬೇಕಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.